ಚಿನ್ನ ಹಾಗೂ ಬೆಳ್ಳಿಯ ದರ ಈಗ ಮತ್ತೆ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಏರಿದೆ. ಇವತ್ತು 1,09,841 ರೂಪಾಯಿಗೆ 10 ಗ್ರಾಂ ಚಿನ್ನದ ಬೆಲೆ ತಲುಪಿದೆ. ಹೀಗಾಗಿ ಚಿನ್ನ ಕೊಳ್ಳೋರಿಗೆ ತೀವ್ರ ನಿರಾಸೆ ಉಂಟಾಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಹೇರಿರುವಂತಹ ಟ್ಯಾರಿಫ್ ಏನಿದೆ, ಅದರ ಒಂದು ರಿಫ್ಲೆಕ್ಸ್ ಆಕ್ಷನ್ ಈಗ ನಮಗೆ ಕಾಣೋದಕ್ಕೆ ಸಿಗ್ತಾ ಇದೆ. 1 ಕೆಜಿ ಬೆಳ್ಳಿಯ ಬೆಲೆಯಲ್ಲಿ ಇವತ್ತು 2,849 ರೂಪಾಯಿ ಏರಿಕೆಯಾಗಿದೆ. 1 ಕೆಜಿ ಬೆಳ್ಳಿಯ ಬೆಲೆ 1,27,348 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇನ್ನು ಈ ವರ್ಷ ಚಿನ್ನದ ಬೆಲೆಯಲ್ಲಿ, ಅಂದರೆ ಒಂದೇ ಒಂದು ವರ್ಷಕ್ಕೆ 33,679 ರೂಪಾಯಿವರೆಗೆ ಏರಿಕೆಯಾಗಿದೆ. ಈ ವರ್ಷ ಈವರೆಗೆ ಚಿನ್ನದ ಬೆಲೆಯಲ್ಲಿ ಶೇಕಡ 40ರಷ್ಟು ಭಾರಿ ಏರಿಕೆ ಕಂಡು ಬಂದಿದೆ. ಇನ್ನು ಈ ವರ್ಷ ಬೆಳ್ಳಿ ಬೆಲೆಯಲ್ಲಿ ಸರಿಸುಮಾರು 41,331 ರೂಪಾಯಿ ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಚಿನ್ನ ಬೆಳ್ಳಿ ಖರೀದಿ ಮಾಡೋರಿಗೆ ಇದು ತೀವ್ರ ನಿರಾಸೆ ಉಂಟು ಮಾಡ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್ ಒಂದಾದ ನಂತರ ಒಂದರಂತೆ ಹೇರ್ತಾ ಇದ್ದಾರೆ. ಮತ್ತೊಂದೆಡೆ ಬೇರೆ ಬೇರೆ ದೇಶಗಳಿಗೂ ಕೂಡ, UN ದೇಶಗಳೇನಿದ್ದಾವೆ, ಆ ದೇಶಗಳಿಗೂ ಈಗ ಭಾರತದ ಮೇಲೆ ಟ್ಯಾರಿಫ್ ಹೇರಿ ಅಂತ ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಇದರ ಒಂದು ತೀವ್ರ ಪರಿಣಾಮ ಭಾರತ ಎದುರಿಸಬೇಕಾಗತ್ತೆ. ಆದಷ್ಟು ಬೇಗ ಮಾತುಕತೆ ಮೂಲಕ ಇದನ್ನು ಭಾರತ ಪರಿಹರಿಸಿಕೊಳ್ಬೇಕಾಗತ್ತೆ. ಮದುವೆ ಹಾಗೂ ಕಾರ್ಯಕ್ರಮಗಳಿಗೆ ಚಿನ್ನ ಖರೀದಿ ಮಾಡೋರಿಗೆ ಈಗ ತೀವ್ರ ನಿರಾಸೆ ಉಂಟಾಗ್ತಾ ಇದೆ.